ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, ಇದು ಆ್ಯಕ್ಚುಲಿ ಸಂಡೇ ಮಾಡ್ಕೊಂಡಿರುವಂಥ ಲಾಗ್ ಇದು. ನನಗೆ ಎಡಿಟ್ ಮಾಡೋಕ್ಕೆ ಟೈಮೇ ಇರಲಿಲ್ಲ, ಅದು ಏನು ಅಂತ ಗೊತ್ತಿಲ್ಲ. ಸ್ವಲ್ಪ ಇವಾಗ ಮೀಶೋದಲ್ಲೆಲ್ಲ ವರ್ಕ್ ಮಾಡ್ತಿರೋದಕ್ಕೆ ಅದ್ರ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಹೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ಈ ಥರನೇ ಆಗ್ಬಿಟ್ರೆ ಯೂಟ್ಯೂಬ್ ಡೌನ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇನ್ನು ಎಲ್ಲದಕ್ಕೂ ಟೈಮಿಂಗ್ ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ. ಇವಾಗ ಯಾವ್ಯಾವ ಟೈಮಲ್ಲಿ ಯಾವ್ದಾವ್ದು ಎಡಿಟ್ ಮಾಡಬೇಕು, ಯಾವ್ಯಾವ ಟೈಮಲ್ಲಿ ಯಾವುದನ್ನು ಶೂಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಈ ಥರ ಟೈಮಿಂಗ್ಸ್ ಇಟ್ಕೊಳ್ಳಿಲ್ಲ ಅಂತಂದರೆ ನಿಜವಾಗ್ಲೂ ನಾವೇನು ಅಂದರೆ ಏನು ಇನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವಾಗ ಟೈಮಿಂಗ್ಸ್ ಇಟ್ಕೊಂಡಿದ್ದೀನಿ. ಇನ್ನು ರೆಗ್ಯುಲರಾಗಿ ನನ್ನ ವೀಡಿಯೋಸ್ನೆಲ್ಲ ನಾನು ಹಾಕ್ತಾ ಇರ್ತೀನಿ. ಆ್ಯಕ್ಚುಲಿ ಸಂಡೇ ನಾವು ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು. ಅಂದರೆ ನಮ್ಮ ಅಣ್ಣರ ಮನೇಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ರು ಹಾಸನಲ್ಲಿ, ಮತ್ತು ಮನೆ ದೇವ್ರ ಹತ್ರ ಒಂದು ಹರಕೆ ಇತ್ತು ಅಂತ ಅಂದ್ಬಿಟ್ಟು ಅದಕ್ಕೆ ಎಲ್ಲರೂ ಮಧ್ಯಾಹ್ನ ಹೊರಡೋಣ ಅಂತಂತ ಹೇಳಿದ್ರು. ಎಲ್ಲರೂ ಅದಕ್ಕೆ ಬೇಗ ಬೇಗ ಕೆಲಸ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಬೇಕ್ರಿಗೆ ಹೊಂಟೋದ್ರು. ಅಂದರೆ ಬೇಕ್ರಿದೆಲ್ಲ ವರ್ಕ್ ಮುಗಿಸ್ಬಿಟ್ಟೆ ನಾವು ಹೊರಡಬೇಕಲ್ವ, ಅದಕ್ಕೋಸ್ಕರ ನಾನು ಮನೇಲೇ ಇದ್ನಲ್ಲ, ಈ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ತಲೆಗೆ ಆಯಿಲ್ ಹಾಕ್ಕೊಳ್ಳೋಣ, ಹೆಂಗಿರು ಸ್ನಾನ ಮಾಡ್ತೀನಲ್ಲ ಅಂತಂದ್ಬಿಟ್ಟು ಆಯಿಲ್ ಅಪ್ಲೈ ಮಾಡ್ತಾ ಇದ್ದೆ. ನಾನು ಯಾವಾಗಲೂ ಸ್ನಾನಕ್ಕೆ 1 ಅವರ್ 2 ಅವರ್ಸ್ ಮುಂಚೆ ನಾನು ಅಷ್ಟೇ ಆಯಿಲ್ನ ಅಪ್ಲೈ ಮಾಡೋದು, ಜಾಸ್ತಿ ಎಲ್ಲ ಅಪ್ಲೈ ಮಾಡಲ್ಲ. ಯಾಕೆ ಅಂತಂದರೆ ನಾವು ಹಿಂದಿನ ರಾತ್ರಿನೇ ಎಣ್ಣೆ ಹಾಕ್ಬಿಟ್ಟು ತಲೆಗೆ ಮಲ್ಕೊಂಡ್ರೂ ಕೂಡ ನಮ್ಮದು ತಲೆ ಎಣ್ಣೆ ಕುಡಿಯೋದೇ 1 ಅವರ್ ಅಷ್ಟೇನೆ. ನಾವು ಸುಮ್ಮನೆ ಅದನ್ನೆಲ್ಲ ದಿಂಬಿ ಕುಡಿಸಿರ್ತೀವಿ. ಅದಕ್ಕೆ ಸ್ನಾನಕ್ಕೆ 1 ಅವರ್ ಮುಂಚೆ, 2 ಅವರ್ಸ್ ಮುಂಚೆ ಅಥವಾ 3 ಅವರ್ಸ್ ಮುಂಚೆ, ಅಥವಾ ಏನಾದ್ರು ಮಧ್ಯಾಹ್ನ ಸ್ನಾನ ಮಾಡ್ತೀನಿ ಅಂದರೆ ಬೆಳಿಗ್ಗೆ ಆಯಿಲ್ನ ಅಪ್ಲೈ ಮಾಡಿದ್ರೆ ಸಾಕು. ಅಷ್ಟಲ್ಲೇ ನಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ನಮ್ಮ ಬುರುಡೆ ಎಳ್ಕೊಂಡಿರುತ್ತೆ. ಸುಮ್ಮನೆ ಓವರ್ ನೈಟೆಲ್ಲ ಬಿಡೋದು ಅದೆಲ್ಲ ಏರ್ಫಾಲ್ ಜಾಸ್ತಿ ಆಗುತ್ತೆ ಹೊರತು ಅದರಿಂದ ಏನೂ ಯೂಸ್ ಇಲ್ಲ. ಅದಕ್ಕೋಸ್ಕರ ಇವಾಗ ತಲೆಗೆಲ್ಲ ಆಯಿಲ್ನ ಹಚ್ಕೊಳ್ತಿದ್ದೀನಿ. ಈ ಎಣ್ಣೆನ ನಾನು ಮನೇಲೇ ಪ್ರಿಪೇರ್ ಮಾಡ್ಕೊಂಡಿರೋದು. ಆಲ್ರೆಡಿ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ನಾನು ಮನೇಲೇ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ತೀನಿ ಅಂತಂದ್ಬಿಟ್ಟು. ನಾವು ಹೇಗಿದ್ರು ಅಡುಗೆಗೆ ಕೊಬ್ಬರಿ ಎಣ್ಣೆ ಎಲ್ಲ ಯೂಸ್ ಮಾಡ್ತೀವಲ್ಲ, ಆವಾಗ ಹೇರ್ಗೆ ಅಂತಲೇ ಸಪ್ರೇಟ್ ಒಂದೊಂದು ಲೀಟ್ರ್ ನಾವು ಆಯಿಲ್ನ ಬಿಡಿಸ್ಕೊಬಿಡ್ತೀವಿ. ಅದನ್ನು ಮನೆಗೆ ಬಂದ್ಬಿಟ್ಟು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಾಯಿಸ್ಕೊಳ್ತೀವಿ. ಈಗ ತಲೆಗೆ ಹೇರ್ ಆಯಿಲ್ ಎಲ್ಲ ಅಪ್ಲೈ ಮಾಡಾಯಿತು. ಇವಾಗ ನೆಕ್ಸ್ಟು ತಿಂಡಿ ರೆಡಿ ಮಾಡಿದ್ದೆ. ಅಂದರೆ ಅಲ್ಲಿ ನಮ್ಮಮ್ಮ ಸ್ವಲ್ಪ ಲೈಟಾಗಿ ಪಲಾವ್ ಮಾಡಿಬಿಡು ಅಂತ ಹೇಳಿದರು. ನಮ್ಮ ಮನೇಲಿ ಈ ಪಲಾವ್ ಅಂತಂದರೆ ಮೊದಲೆಲ್ಲ ಹೆಂಗಂದರೆ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ವಾರಕ್ಕೆ 2-3 ದಿನ ಪಲಾವ್ನೇ ತಿಂತಿದ್ವಿ ನಾವು. ಒಂದಿನ ತರಕಾರಿ ಪಲಾವು, ಇನ್ನೊಂದಿನ ಟೊಮೊಟೊ ಪಲಾವ್, ಇನ್ನೊಂದಿನ ಖಾಲಿ ಪಲಾವ್, ಅಂದರೆ ಕುಷ್ಕ ಥರ ಆ ಥರ ತಿಂತಿದ್ವಿ. ಇವಾಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಇವಾಗ ಅದಕ್ಕೆ ಪಲಾವ್ ಮಾಡ್ಕೊಂಡಿದ್ದೆ. ಹಾಗೆ ಇತ್ತೀಚೆಗೆ ಮೊಬೈಲ್ ನೋಡಿ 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 ಸ್ವಲ್ಪ ಕಣ್ಣೆಲ್ಲ ನೋವು ಬಂದ್ಬಿಟ್ಟಿತ್ತು. ಅದಕ್ಕೆ ಇತ್ತೀಚೆಗೆ ಸ್ವಲ್ಪ ತಲೆಗೆ ಹೇರ್ ಆಯಿಲ್ ಅಪ್ಲೈ ಮಾಡಿದಾಗೆಲ್ಲ ಕೈ ಎಣ್ಣೆ ಅಪ್ಲೈ ಮಾಡ್ಕೊಳ್ತೀನಿ, ಸ್ವಲ್ಪ ತಂಪಾಗಲಿ ಕಣ್ಣು ಅಂತ ಅಂದ್ಬಿಟ್ಟು. ಹಾಗೆ ಪಲಾವ್ ಕೂಡ ಒಂದೆರಡು ವಿಷಲ್ ಆಗಿತ್ತು. ಇದ್ರ ಕುಕ್ಕರಲ್ಲಿ ಮಾಡ್ಕೊಂಡ್ರೆ ಒಂದ್ಸಲ ಈಸಿ ಅಂತ ಅನ್ಸ್ಬಿಡುತ್ತೆ. ಬಿರಿಯಾನಿ ಎಲ್ಲ ಆದರೆ ನಾವು ಆಲ್ಮೋಸ್ಟ್ ಈ ತಪ್ಪಲೆಯಲ್ಲಿ ಮಾಡ್ಕೊಳ್ತೀವಿ, ಕುಕ್ಕರಲ್ಲೆಲ್ಲ ಮಾಡೋಕ್ಕೋಗಲ್ಲ. ಬಟ್ ಈ ಥರ ಪಲಾವೆಲ್ಲ ಆಯಿತು ಅಂತಂದರೆ ಒಂದೆರಡು ವಿಷಲ್ಗೆ ಆಗ್ಬಿಡುತ್ತಲ್ಲ ಬೇಗ ಬೇಗ, ಸುಮ್ಮನೆ ಯಾಕೆ ಎಕ್ಸ್ಟ್ರಾ ಅಂದ್ಬಿಟ್ಟು ಬ್ಯುಸಿ ಇದ್ದಿದ್ದ ದಿನ ಈ ಥರ ಮಾಡ್ಕೊಬಿಡ್ತೀವಿ. ಚೆನ್ನಾಗಿರುತ್ತೆ, ಏನಿಲ್ಲ, ಸ್ವಲ್ಪ ಮಸಾಲೆ ಮೇಲೆ ಬಂದಿರುತ್ತೆ ಅಷ್ಟೇ. ಅಡುಗೆ ಮಾಡೋರಿಗೆಲ್ಲ ಗೊತ್ತೇ ಇರುತ್ತೆ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆರಾಮಾಗಿ ಚೆನ್ನಾಗಿರುತ್ತೆ. ಹಾಗೆ ಅಪ್ಪ ಅಮ್ಮ ನನ್ನ ತಮ್ಮ ಎಲ್ಲರೂ ಬೇಕ್ರಿಲೇ ಇದ್ರಲ್ಲ, ಅದಕ್ಕೋಸ್ಕರ ಅವರಿಗೆಲ್ಲ ಹಾಟ್ ಬಾಕ್ಸಿಗೆ ಹಾಕೊಂಡು ಹೋಗ್ಬಿಟ್ಟು ಕೊಟ್ಬಿಡೋಣ ಅಂತಂದ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿಡ್ತಿದ್ದೆ. ನಮ್ಮ ಮನೇಲಿ ಇದೇ ಪದ್ಧತಿ ಯಾವಾಗ್ಲೂ. ಆ ತಿಂಡಿ ಆಯಿತಾ ಇಲ್ಲ ಅಡುಗೆ ಆಯ್ತಾ ಏನಾದರೂ ಅಷ್ಟೇ ಹಾಟ್ ಬಾಕ್ಸ್ಗೆ ಹಾಕಿಟ್ಬಿಡ್ತೀವಿ. ಯಾಕಂತಂದರೆ ಬಿಸಿ ತಿನ್ನಕ್ಕೆ ನಮ್ಮ ಮನೆಗೆ ಯಾರೂ ಬರಲ್ಲ. ತುಂಬ ಹತ್ತತ್ರನೇ ಇದೆ ಬೇಕ್ರಿ ಮನೆ ನಮ್ಮದು. ಬಟ್ ಮನೆಗೆ ಬಂದು ಊಟ ಮಾಡೋಷ್ಟು ಫ್ರೀ ಯಾರಿಗೂ ಇರಲ್ಲ, ಯಾಕಂದರೆ ಅಂಗಡಿ ಎಲ್ಲ ಬಿಟ್ಟು ಬರೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ. ಹಾಗೆ ನಮ್ಮ ಅಜ್ಜಿ ನಾನು ಮನೆಯಲ್ಲೇ ಇದ್ವಲ್ಲ, ನಮ್ಮಿಬ್ರಿಗೂ ತಿಂಡಿನ ಪ್ಲೇಟ್ಗೆ ಹಾಕ್ಕೊಳ್ತಿದ್ದೆ. ಅವರಿಗೆಲ್ಲ ಬಾಕ್ಸಿಗೆ ಇಟ್ಬಿಟ್ಟು ನಾನು ತಿಂಡಿ ತಿನ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ತಿಂಡಿ ಕೊಟ್ಟು ಬರೋಣ ಅಂತಂದ್ಬಿಟ್ಟು ಅಂದ್ಕೊಂಡ್ವಿ. ಆ್ಯಕ್ಚುಲಿ ಇವತ್ತು ಒಂದು 12 ಗಂಟೆ 12:30ಗೆ ಮನೆ ಬಿಡಬೇಕು ಅಂತ ಅಂದ್ಕೊಂಡಿದ್ದು. ಮಂಡ್ಯದಿಂದ ಹಾಸನ್ಗೆ ನಾವು ಹೆಂಗೆ ಓಡಾಡ್ತಿದ್ದೀವಿ ಅಂದರೆ ಇತ್ತೀಚೆಗೆ ಒಳ್ಳೆ ಒಂದು ಈ ಪಕ್ಕದ ಮನೆಗೆ ಹೋಗಿ ಬಂದಂಗೆ ಆಗ್ಬಿಟ್ಟೈತೆ ನಮಗೆ. ಮಂಡ್ಯ ಟು ಹಾಸನ, ಹಾಸನ್ ಟು ಮಂಡ್ಯ ಇದೇ ರೀತಿ ಟ್ರಾವೆಲ್ ಆಗ್ಬಿಟ್ಟಿದೆ. ಒಂದು ಸ್ವಲ್ಪ ಟಯರ್ಡ್ ಕೂಡ ಆಗುತ್ತೆ. ಬಟ್ ನಾವು ಅನ್ಕೊಂಡಿದ್ದ ಟೈಮ್ಗೆ ನಿಜ ನಮಗೆ ಹೊರಡೋಕ್ಕಾಗಲ್ಲ. ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ನಾವು ಮಂಡ್ಯದಿಂದ ಹಾಸನ್ಗೆ ಹೋಗ್ಬೇಕು ಅಂತ ಎಷ್ಟು ಗಂಟೆಗೆ ಅನ್ಕೊಂಡಿರ್ತೀವಿ, ಆ ಟೈಮ್ಗೆ ನಾವು ಖಂಡಿತ ಹೊರಡೋಕ್ಕಾಗಿಲ್ಲ. ಇವತ್ತು ಅದೇ ಪದ್ಧತಿ ಆಗಿದ್ದು ನಮಗೆ. ಒಂದು 12 ಗಂಟೆಗಾದ್ರು ಬಿಡಲೇಬೇಕು ಅಂತ ಅಂದ್ಕೊಂಡ್ವಿ. ಬಟ್ ನಾವು ಅಲ್ಲಿ ಹೋಗಿ ತಿಂಡಿ ಎಲ್ಲ ತಿನ್ನೋಷ್ಟರಲ್ಲೇ 11:30 11:45 ಆಗೋಯ್ತು. ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಬಾಕಿ ಇತ್ತು. ಅದ್ರ ಪಾಪ ಅವ್ರು ಒಂದೇ ಉಸಿರಿಗೆ ಎಲ್ಲನೂ ಮಾಡ್ತಾಯಿದ್ರು. ನನಗೆ ಒಂಥರ ಬೇಜಾರಾಯ್ತು, ಎಲ್ಲ ಒಂದೇ ಉಸಿರಿಗೆ ಮಾಡ್ತಾರಲ್ಲ ಅಂತ ಬಿಟ್ಟು. ಯಾಕಂದರೆ ಯಾವುದೇ ಫಂಕ್ಷನ್ಗೆ ಹೋಗ್ಬೇಕಾದ್ರೂ ನಮ್ಮ ಮನೇಲಿ ಇದೇ ಪ್ರಾಬ್ಲಮ್ ಆಗ್ತಿರುತ್ತೆ. ನಾನು ತಿಂಡಿ ಎಲ್ಲ ತಿನ್ಕೊಂಡು ಬೇಕ್ರಿಗೆ ಹೋದೆ, ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ಇತ್ತು. ನಾನು ರಸ್ಕೆಲ್ಲ ಪ್ಯಾಕ್ ಮಾಡಿ ಕೊಟ್ಬಿಟ್ಟೆ. ಅಮ್ಮ ಎಲ್ಲ ತಿಂಡಿ ತಿನ್ನೋಕೆ ಹಿಂದೆ ಹೋಗಿದ್ರಲ್ಲ, ಅವರೆಲ್ಲ ತಿಂಡಿ ಮಾಡ್ಕೊಳ್ಳಿ, ಅಷ್ಟೊಂದು ಸ್ವಲ್ಪ ರಸ್ಕೆಲ್ಲ ಪ್ಯಾಕ್ ಮಾಡೋಣ ಅಂತಂದ್ಬಿಟ್ಟು ನಮ್ಮ ಕೈಲಿ ಏನೇನಾಯಿತು ಅದನ್ನೆಲ್ಲ ಮಾಡ್ತೀವಿ. ಇಂಥದ್ದು ಮಾಡಲ್ಲ ಅಂತ ನಮ್ಮ ಮನೇಲಿ ಯಾರೂ ಹೇಳಲ್ಲ. 4 ಜನ ಇದ್ದೀವಿ ಅಂದರೆ 4 ಜನನೂ ವರ್ಕ್ ಮಾಡೇ ಮಾಡ್ತೀವಿ ನಾವು. ಬೇಕ್ರಿಲಾದರೂ ಅಷ್ಟೇ, ಮನೇಲಾದರೂ ಅಷ್ಟೇ, ಒಬ್ರಿಗೊಬ್ರು ತುಂಬಾ ಸಪೋರ್ಟಿವ್ ಆಗಿರ್ತೀವಿ. ಒಬ್ರನ್ನೊಬ್ರು ಬಿಟ್ಟು ಯಾರೂ ಇರೋದಿಲ್ಲ ಅಷ್ಟೇನೆ. ನಮ್ಮಪ್ಪ ಬೇಕ್ರಿಲಿ ಮಾಡೋಂಥ ಕೆಲಸನ ಎಲ್ರಿಗೂ ಹೇಳ್ಕೊಟ್ಬಿಟ್ಟವ್ರೆ, ಇಂಥದ್ದು ಯಾರಿಗೂ ಬರಲ್ಲ ಅನ್ನಂಗಿಲ್ಲ, ಎಲ್ಲರೂ ಹೆಲ್ಪ್ ಮಾಡಬೇಕು, ಎಲ್ಲರಿಗೂ ಗೊತ್ತಿರಬೇಕು ಎಲ್ಲದುವೆ ಅಂತಂದ್ಬಿಟ್ಟು. ಅವರೆಲ್ಲ ತಿಂಡಿ ಎಲ್ಲ ಮಾಡ್ಕೊಂಡ್ರು. ಅಮ್ಮ ಕೂಡ ಮುಂದೆ ವ್ಯಾಪಾರ ಮಾಡೋಕೆ ಹೋದ್ರು. ನಾನು ಇನ್ನೇನು ಮನೆಗೆ ಹೊರಡೋಣ ಅಂತಂದ್ಬಿಟ್ಟು ಹೊರಡ್ತಿದ್ದೆ. ನನ್ನ ತಮ್ಮ ಇಲ್ಲಿ ಜಾಮ್ ಬನ್ ಮಾಡ್ತಾ ಇದ್ದ. ಎರಡು ಟೇಬಲ್ ಹಾಕ್ಬಿಟ್ಟವ್ರಲ್ಲಿ, ಈ ಕಡೆ ಒಂದು ಆ ಕಡೆ ಒಂದು, ಅಲ್ಲ ಅಕ್ಕ ಅಪ್ಪ ಆ ಕಡೆ ಬೇರೆ ಏನಾರ ಮಾಡ್ತಾಯಿದ್ರೆ, ಇಲ್ಲಿ ಈ ಕಡೆ ಇವನು ಸಣ್ಣ ಪುಟ್ಟ ಕೇಕು ಅದು ಇದು ಎಲ್ಲನೂ ಮಾಡ್ಕೊಳ್ತಿರ್ತಾನೆ. ಇವಾಗ ಸ್ವಲ್ಪ ಕೆಲಸ ಈಸಿ ಅಂತ ಅನಿಸ್ತಾ ಇರುತ್ತೆ. ಒಂದೇ ಇದ್ದಿದ್ರೆ ಸ್ವಲ್ಪ ಕಷ್ಟ ಆಯ್ತಿತ್ತು. ಬಟ್ ಇವಾಗ ಇಬ್ಬರು ಸೇರ್ಕೊಂಡು ಮಾಡ್ತಾರೆ ಅಲ್ವಾ, ಇಬ್ಬರು ಸೇರ್ಕೊಂಡು ಮಾಡಿದ್ರು ನಾವು ಅಂದ್ಕೊಂಡಿರೋಂಥ ಟೈಮಿಗೆ ನಾವು ಮುಗ್ಸಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ನಾನು ಸ್ವಲ್ಪ ತಲೆದವ್ರಿಗೆಲ್ಲ ರೇಗಿಸ್ತಿದ್ದೆ, ನಿಜವಾಗ್ಲೂ ನೀವು ಈ ಟೈಮ್ಗೆ ಕರೆಕ್ಟಾಗಿ ಮುಗ್ಸಲ್ಲ, ಇವತ್ತು ಪಕ್ಕ ಲೇಟ್ ಆಗೇ ಆಗುತ್ತೆ ಅಂತ ಅನ್ಕೊಂಡಾಗೆ ಲೇಟ್ ಆಯಿತು. ನಾವು ಅಂದ್ಕೊಂಡಿದ್ದೆ ಒಂದು ಟೈಮು, ನಾವು ಹೊರಟಿದ್ದೆ ಒಂದು ಟೈಮು, ಆ ಥರ ಆಗೋಯ್ತು. ನಾನು ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಭಾನುವಾರ ಅಲ್ವಾ, ಮನೆ ದೇವ್ರಿಗೆ ಹೋಗ್ತಿದ್ವಲ್ಲ, ಹೆಂಗೋ ಮನೇಲೂ ಸ್ವಲ್ಪ ವಾರ ಮಾಡಿಬಿಟ್ಟು ಹೋಗೋಣ ಅಂತಂದ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ನಾನು ಕೂಡ ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡಿಕೊಂಡು ತಲೆಯೆಲ್ಲ ನೀಟಾಗಿ ಒರೆಸ್ಕೊಳ್ತಿದ್ದೆ. ಈ ಡ್ರೈಯರೆಲ್ಲ ಯೂಸ್ ಮಾಡಲ್ಲ ನಾನು, ಹೇರ್ ಡ್ರೈಯರೆಲ್ಲ ಆ್ಯಕ್ಚುಲಿ ಅದೆಲ್ಲ ಒಳ್ಳೇದಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಬಿಸಿಲಿತ್ತು ಅಂತಂದರೆ ಬಿಸಿಲಿಗೆ ಸ್ವಲ್ಪ ತಲೆ ಕೊಟ್ಬಿಡ್ತೀನಿ, ನೀಟಾಗಿ ಡ್ರೈ ಆಗುತ್ತೆ. ಇಲ್ಲ ಅಂತಂದರೆ ಫ್ಯಾನ್ ಹಾಕ್ಕೊಬಿಡ್ತೀನಿ ಅಷ್ಟೇನೆ. ಇವತ್ತು ಬಿಸಿಲಿಗೆ ಹೋಗೋಷ್ಟು ಟೈಮ್ ಇರಲಿಲ್ಲ, ಯಾಕಂದರೆ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತಲ್ಲ, ಇನ್ನು ಅವರು ಒನ್ ಬೈ ಒನ್ ಬಂದು ಎಲ್ಲ ರೆಡಿ ಆಗಿಬಿಡ್ತಾರೆ ಅಂತಂದ್ಬಿಟ್ಟು ನಾನು ಕೂಡ ರೆಡಿ ಆಯ್ತಾ ಇದ್ದೀನಿ. ನೀವೆಲ್ಲರೂ ಕೇಳ್ತಾ ಇದ್ರಿ ನೀವು ಸ್ಕಿನ್ಗೆ ಏನು ಅಪ್ಲೈ ಮಾಡ್ತೀರಾ, ಏನು ಅಪ್ಲೈ ಮಾಡ್ತೀರಾ ಅಂತ. ನಂದು ಆಯಿಲಿ ಸ್ಕಿನ್ ಆಗಿರೋದ್ರಿಂದ ಜಸ್ಟ್ ನಾನು ಮಾಯ್ಶ್ಚರೈಸರು ಪೌಡರ್ ಅಷ್ಟೇ ಅಪ್ಲೈ ಮಾಡೋದು, ಇನ್ನೇನು ಹಚ್ಕೊಳ್ಳಲ್ಲ ನಾನು. ಮಾಯ್ಶ್ಚರೈಸರ್ ಬಂದು ಪಾಯಿಂಟ್ಸ್ ಲೈಟ್ ಜೆಲ್ ಮಾಯ್ಶ್ಚರೈಸರ್ ಬರುತ್ತಲ್ಲ, ಅದೊಂದೇ ನಾನು ಯೂಸ್ ಮಾಡೋದು, ಅದೊಂದೇ ಚೆನ್ನಾಗಿ ಅಡ್ಜಸ್ಟ್ ಆಗಿರೋದು. ಆಯಿಲಿ ಸ್ಕಿನ್ ಇರೋರಿಗೆ ಯಾವ್ದಾರು ಒಂದು ಮಾಯ್ಶ್ಚರೈಸರ್ ಬೇಕು ಅಂತಂದರೆ ಅದು ಪಕ್ಕ ನೀವು ಈ ಪಾಂಡ್ಸ್ ಜೆಲ್ ಮಾಯ್ಶ್ಚರೈಸರನ್ನು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ನಮ್ಗೆ ಆಯಿಲಿ ಅಂತಲೂ ಅನ್ಸಲ್ಲ, ತುಂಬ ಡ್ರೈ ಆಗಿ ಫೀಲ್ ಆಗುತ್ತೆ. ಒಬ್ಬೊಬ್ರಿಗೆ ಏನಾಗ್ಬಿಡುತ್ತೆ ಅಂತಂದರೆ ಯಾವ ಫೇಸಿಗೆ ಯಾವ ಥರ ಕ್ರೀಮ್ಗಳನ್ನ ಅಪ್ಲೈ ಮಾಡಬೇಕು, ಯಾವ ಥರ ಮಾಯ್ಶ್ಚರೈಸರ್ಸ್ನ ತೊಗೋಬೇಕು ಅನ್ನೋದೇ ಡೌಟ್ ಇರುತ್ತೆ. ನಾನು ತುಂಬ ಕಡೆ ಸರ್ಚ್ ಮಾಡೇ ನಾನು ಇದನ್ನು ತೊಗೊಂಡಿದ್ದು. ತುಂಬ ಥರ ಮಾಯ್ಶ್ಚರೈಸರ್ನ ನಾನು ಸೆಟಾಫಿಲ್ ಕೂಡ ನಾನು ಟ್ರೈ ಮಾಡಿದ್ದೀನಿ, ಬಟ್ ನನಗೆ ಅದು ಸ್ವಲ್ಪ ಜಿಡ್ಡು ಜಿಡ್ಡು ಅಂತ ಅನಿಸ್ತು ಹಚ್ಕೊಂಡ ತಕ್ಷಣನೇ. ಯಾವುದೇ ಆಗಲಿ ಮಾಯ್ಶ್ಚರೈಸರ್ನ ಆಯಿಲ್ ಸ್ಕಿನ್ಗೆ ಹಾಕಿದ ತಕ್ಷಣ ಸ್ವಲ್ಪ ಆಯಿಲ್ ಆಯಿಲಿ ಅಂತ ಅನ್ಸಿದ್ರೆ ಅದನ್ನು ಹಾಕಕ್ಕೆ ಹೋಗ್ಬಾರ್ದು, ಯಾಕಂದರೆ ಆಯಿಲ್ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಅದಕ್ಕೆ ನಾನು ಇದನ್ನ ಫೈನಲಿ ಈಗ 2 ವರ್ಷದಿಂದ ಅದನ್ನೇ ಯೂಸ್ ಮಾಡ್ಕೊ ಬಂದಿರೋದು. ಇನ್ನು ಪೌಡರ್ ಬಂದು ರೇವ್ಲಾನ್ದು, ಅದು ಕಾಮನ್ ಕಾಂಪ್ಯಾಕ್ಟ್ ಪೌಡರ್ ನಮಗೆ ಯಾವ ಸೂಟ್ ಆಗುತ್ತೆ ಅದನ್ನು ತೊಗೊಂಡ್ರೆ ಸಾಕು. ಆಲ್ಮೋಸ್ಟ್ ಎಲ್ಲ ಥರದ್ದು ಎಲ್ಲರಿಗೂ ಸೂಟ್ ಆಗುತ್ತೆ ಕಾಂಪ್ಯಾಕ್ಟ್ ಪೌಡರಲ್ಲಿ. ನನಗೆ ಈ ರೇವ್ಲಾನ್ ತುಂಬಾ ಇಷ್ಟ ಆಯಿತು ಮದುವೆ ಟೈಮಲ್ಲಿ, ಅದಕ್ಕೆ ಅದನ್ನು ತೊಗೊಂಡಿದ್ದೆ. ಲಿಪ್ಸ್ಟಿಕ್ಕ ಇತ್ತೀಚೆಗೆ ನಾನು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿರೋದು. ಮುಂಚೆ ಎಲ್ಲ ನನಗೆ ಕಾಲೇಜ್ ಡೇಸು, ಸ್ಕೂಲ್ ಡೇಸಲ್ಲೆಲ್ಲ ಲಿಪ್ಸ್ಟಿಕ್ಕೇ ಹಚ್ಚಕ್ಕೆ ಬರ್ತಿರ್ಲಿಲ್ಲ ನಿಜವಾಗ್ಲೂ. ಏನೋ ಒಂಥರ ಅನಿಸ್ತಿತ್ತು. ಆಮೇಲೆ ಬೆಳಗ್ಗೆ ಹಚ್ಕೊಂಡು ಹೋದರೆ 10 ಗಂಟೆ ಅಷ್ಟೇ ಲಿಪ್ಸ್ಟಿಕ್ಕೇ ಇರ್ತಿರ್ಲಿಲ್ಲ, ಆ ಥರ ಆಗೋಯ್ತಿತ್ತು. ಇವಾಗ ನನಗೆ ಲಿಪ್ಸ್ಟಿಕ್ ಯಾವ ಥರ ಚೂಸ್ ಮಾಡಬೇಕು, ಯಾವ ಥರ ಅಪ್ಲೈ ಮಾಡ್ಕೋಬೇಕು ಅನ್ನೋದೆಲ್ಲ ಇವಾಗ ಇವಾಗ ತಿಳ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬೆಳೀತಾ ಬೆಳೀತಾ ಎಲ್ಲನೂ ತಿಳ್ಕೊಳ್ತಾರೆ ಅಂತ ಹೇಳ್ತಾರೆ ನೋಡಿ, ಆ ರೀತಿಯಾಗಿ. ಆ ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಗೆ ಅಷ್ಟು ರೆಡಿ ಆಗೋದು ಅದು ಎಲ್ಲ ಏನೂ ಗೊತ್ತಾಗ್ತಿರಲ್ಲ, ಬಟ್ ನೋಡ್ತಿರ್ತೀವಿ ಬೇರೆಯವ್ರನ್ನ, ನಾವು ನೋಡಿ ಕಲಿಯೋದು ತುಂಬ ಇರುತ್ತೆ ಅಲ್ವಾ. ಆವಾಗ ಒಳ್ಳೊಳ್ಳೆದನ್ನು ನೋಡಿ ಕಲಿತ್ರೆ ತುಂಬಾ ಒಳ್ಳೆಯದು ಅನ್ನೋದು. ಹಾಗೆ ನಾವು ಕೂಡ ಹೊರಟ್ವಿ. ಆಚೆಗಡೆ ಸ್ವಲ್ಪ ಏನೋ ಪೈಪ್ಲೈನ್ದು ಕೆಲಸ ಇತ್ತು, ಅದೆಲ್ಲ ಮಾಡ್ತಾಯಿದ್ರು ಅಲ್ಲಿ, ಅವರೆಲ್ಲ ಸರಿ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವೆಲ್ಲರೂ ಹೊರಟ್ವಿ. ಇಲ್ಲಿಂದ ಬಿಸಿಲಿತ್ತು ಅಲ್ಲಿಗೆ ಹೋಗೋರ್ಗು ಒಂಥರ ಖುಷಿ ಇತ್ತು, ಪರವಾಗಿಲ್ಲ ಹೆಂಗೋ ಬಿಸಿಲಿದೆಯಲ್ಲ ಅಂತ ಅಂದ್ಕೊಂಡ್ವಿ. ಸ್ವಲ್ಪ ಶಾರ್ಟ್ ಕಟ್ಟಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಬೇಗ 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 ಎಲ್ಲ ಹೊರಟಿದ್ವಿ ಎಲ್ಲರೂ. ಹಾಗೆ ನಮ್ಮ ಅಜ್ಜಿ ಕೂಡ ಊರಿಗೆ ಹೋಗ್ತೀನಿ ನಾನು, ಅಲ್ಲಿ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬರ್ತೀನಿ ಇನ್ನೊಂದ್ಸಲ ಯಾವಾಗ್ಲಾದ್ರೂ ಅಂತಂದರು. ಸರಿ ಅಂದ್ಬಿಟ್ಟು ಅವ್ರನ್ನೂ ಕರ್ಕೊಂಡು ಹೋದ್ವಿ. ಇನ್ನೇನು ಅಲ್ಲಿ ಸ್ವಲ್ಪ ಶ್ರವಣ ಬೆಳಗೊಳ ಹತ್ರ ಹೋಗ್ಬೇಕಿತ್ತು, ಮಳೆ ಸ್ಟಾರ್ಟ್ ಆಗೋಯ್ತು ಫುಲ್ಲು. ಅಂದರೆ ತುಂಬ ಮಳೆ, ತುಂಬ ಮಳೆಯ ಗಾಳಿ ಎಲ್ಲ ಸ್ಟಾರ್ಟ್ ಆಗ್ಬಿಡ್ತು. ಹಾಸನ್ ರೀಚ್ ಆದರೆ ಅಲ್ಲಿ ಏನೂ ಇರಲಿಲ್ಲ. ಕೊನೆಗೆ ನಮ್ಮ ಮನೆ ದೇವ್ರಿಗೆ ಬಂದ್ವಿ. ಆ್ಯಕ್ಚುಲಿ ಇದು ದುದ್ದನೇ ನಮ್ಮ ಮನೆ ದೇವರು, ಅಪ್ಪ ಅಮ್ಮವ್ರ ಮನೆ ದೇವರು ದುದ್ದನೇನೆ. ಅದು ಕನ್ಸ್ಟ್ರಕ್ಷನ್ ಆಗ್ತಿದೆ ಇವಾಗ, ದೇವಸ್ಥಾನ ತುಂಬಾ ಚೆನ್ನಾಗಿ ಕಟ್ತಿದ್ದಾರೆ. ನನಗಂತೂ ನೋಡ್ಬಿಟ್ಟು ಸಖತ್ ಖುಷಿ ಆಯಿತು. ಅಲ್ಲಿ ಊಟ ಮಾಡೋಕೆ ಹೋಗೋಕ್ಕೂ ಮುಂಚೆ ಫಸ್ಟು ಮನೆ ದೇವ್ರ ದರ್ಶನ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮನೆ ದೇವ್ರ ಹತ್ರ ಬಂದ್ವಿ. ಇಲ್ಲಿ ಟೆಂಪಲ್ ಕನ್ಸ್ಟ್ರಕ್ಷನ್ ಆಗ್ತಿದೆ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಸೈಡಲ್ಲಿ ಒಂದು ಟೆಂಪಲ್ ಥರ ಮಾಡಿ ಅಲ್ಲಿ ದೇವ್ರನ್ನ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಒರಿಜಿನಲ್ ವಿಗ್ರಹ ಇದ್ರೊಳಗಡೆನೇ ಇದೆ, ಅದನ್ನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅದ್ರದ್ದು ನೆಕ್ಸ್ಟ್ ಏನಿರುತ್ತೆ ಅದನ್ನ ಸೈಡಲ್ಲಿ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಅದಕ್ಕೆ ಸರಿ ಕಾಲೆಲ್ಲ ತೊಳ್ಕೊಂಡು ವಾಶ್ ಮಾಡಿಕೊಂಡು ಬಂದ್ವಿ. ಮುಂಚೆ ಎಲ್ಲ ಹೆಂಗೆ ಅಂದರೆ ಮನೆ ದೇವ್ರಿಗೆ ಹೋಗಬೇಕು ಅಂತಂದರೆ ವರ್ಷಕ್ಕೆ ಒಂದು ಸಲನೋ ಎರಡು ಸಲನೋ ಹೋಗ್ತಾ ಇದ್ವಿ. ಬಟ್ ಇವಾಗ ಕಾರಲ್ಲಿ ಇರೋದ್ರಿಂದ ಹಿಂಗೆ ಹೋಯ್ತಾ ಬತ್ತ ನಮ್ಗೆ ಆನ್ the way ಸಿಗುತ್ತೆ ಅಲ್ವಾ ಅಂತಂದ್ಬಿಟ್ಟು ಯಾವಾಗ ಅವಾಗ ಅವಾಗ ಹೋಗ್ತಿರ್ತೀವಿ ನಾವು. ಇತ್ತೀಚೆಗೆ ಜಾಸ್ತಿ ಸ್ವಲ್ಪ ನಮ್ಮ ಮನೆ ದೇವ್ರು ನೋಡಿರೋದು. ಮುಂಚೆ ಎಲ್ಲ ತುಂಬಾ ಕಮ್ಮಿ ನೋಡ್ತಿದ್ವಿ. ಬಟ್ ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿ ಕಟ್ತಿದ್ದಾರೆ ಅಲ್ಲಿ. ಅಲ್ಲಿ ನಮ್ಮನೆ ದೇವರಿಗೆಲ್ಲ ಹೆಂಗೆ ಅಂತಂದರೆ ಹೆಣ್ಣು ದೇವ್ರಿಗೆ ನಾನ್ ವೆಜ್ ಆಗಲ್ಲ, ಗಂಡು ದೇವ್ರಿಗೆ ನಾನ್ ವೆಜ್ ಆಗುತ್ತೆ. ಅದಕ್ಕೆ ಫಸ್ಟು ಹೆಣ್ಣು ದೇವ್ರ ಹತ್ರ ಹೋಗಿ ನಾವು ನಮಸ್ಕಾರ ಮಾಡಿಕೊಂಡು ಬಂದಾದಮೇಲೆ ಗಂಡು ದೇವ್ರ ಹತ್ರ ಬರ್ತೀವಿ. ಮತ್ತೆ ಗಂಡು ದೇವ್ರ ಹತ್ರ ಬಂದಿರ್ತೀವಲ್ಲ, ಮತ್ತೆ ನಮ್ಮ ನೆಕ್ಸ್ಟು ಹೆಣ್ಣು ದೇವ್ರ ಹತ್ರ ಹೋಗಂಗಿಲ್ಲ, ಗಂಡು ದೇವ್ರ ಹತ್ರನೇ ಲಾಸ್ಟ್ ಮಾಡಬೇಕು ನಾವು. ಅದಕ್ಕೋಸ್ಕರ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಅಲ್ಲಿ ಆ್ಯಕ್ಚುಲಿ ಡೋರ್ ಕ್ಲೋಸ್ ಆಗಿಬಿಟ್ಟಿತ್ತು. ಹೆಣ್ಣು ದೇವ್ರ ದೇವಸ್ಥಾನ ಇತ್ತಲ್ಲ, ಅಲ್ಲಿ ಡೋರ್ ಕ್ಲೋಸ್ ಆಗಿಬಿಟ್ಟಿತ್ತು. ಈ ಕಡೆ ಸೈಡ್ ಓಪನ್ ಇತ್ತು. ಅದಕ್ಕೆ ಹೆಂಗೋ ಈ ಕಡೆ ಸೈಡ್ ಯಾರು ಓಪನ್ ಇದೆಯಲ್ಲ ಅಂತಂದ್ಬಿಟ್ಟು ಹೋಗಿ ದರ್ಶನ ಮಾಡಿಕೊಂಡು ಅಲ್ಲೇ ಸುಮಾರು ಅಂದ್ರೆ ಒಂದು 3 ಗಂಟೆ ಆಗ್ಬಿಟ್ಟಿತ್ತು. ನಾವು ಹೊರಟಿದ್ದೆ 1:30, 2 ಅವರಲ್ಲಿ ಪಾಪ ಅವರು ಡ್ರೈವ್ ಮಾಡಿದ್ರು. ಒಂದು 3 ಗಂಟೆ ಆಗ್ಬಿಟ್ಟಿತ್ತು. ಬರೋಷ್ಟ್ರಲ್ಲಿ ಊಟ ಮಾಡಿ ನಮಗೋಸ್ಕರನೇ ವೆಯ್ಟ್ ಮಾಡ್ತಿದ್ದಿದ್ದು. ನಾವೇನಾರು ಇಲ್ಲ ಅಂತಿದ್ದಿದ್ರೆ ಪಕ್ಕ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾಯಿದ್ರು. ನಾವು ಬರ್ತಿದ್ದೀವಿ ಅನ್ನೋದಕ್ಕೋಸ್ಕರನೇ ಪಾಪ ವೆಯ್ಟ್ ಮಾಡ್ತಾಯಿದ್ರು. ನಮ್ಮ ಮನೆಯವರು ಕೂಡ ಮುಂಚೆನೇ ಬಂದು ವೆಯ್ಟ್ ಮಾಡ್ತಾಯಿದ್ರು, ನಾನು ಬರಲಿ ಎಲ್ಲ ಕುತ್ಕೊಂಡು ಒಟ್ಟಿಗೆ ಊಟ ಮಾಡೋಣ ಅಂತಂದ್ಬಿಟ್ಟು. ಊಟ ಎಲ್ಲ ಮುಗಿಸ್ಕೊಂಡು ಈಗ ನಮ್ಮ ಅಣ್ಣವರೆಲ್ಲ ಗಾಡಿ ಎಲ್ಲ ತಗೊಬಂದಿದ್ರಲ್ಲ ಐಟಮ್ಸ್ ಎಲ್ಲ. ಇವಾಗ ಒಂದು ದೇವಸ್ಥಾನಕ್ಕೆ ಹೋಯ್ತೀವಿ ಅಂತಂದರೆ ಕೆಲವೊಂದು ಅಡುಗೆ ಮಾಡ್ತೀವಿ ಅಂದರೆ ಕೆಲವೊಂದು ಥಿಂಗ್ಸ್ ಎಲ್ಲ ತಗೊಬಂದಿರ್ತೀವಲ್ಲ, ಅದನ್ನೆಲ್ಲ ಅವನ ಆಟೋದೊಳಗಡೆ ಎಲ್ಲ ಹಾಕೊಳ್ತಿದ್ದ. ಈ ಪಾಪು ನೋಡಿದ್ರೆ ಸಾಕು ಓಡೋಯ್ತಿದ್ದ. ಇವರು ಟ್ವಿನ್ಸ್ ಇದ್ದಾರೆ. ನೆಕ್ಸ್ಟ್ ಇನ್ನೊಂದು ಯಾವ್ದಾರ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಕ್ಯೂಟ್ ಕ್ಯೂಟ್ ಆಗಿದ್ದಾರೆ. ಅಲ್ಲಿ ನೆಕ್ಸ್ಟ್ ನನ್ನ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅವ್ರಿಗೂ ಎಲ್ಲ ಬಾಯಿ ಹೇಳ್ಬಿಟ್ಟು ನಾವು ಕೂಡ ಈ ಕಡೆ ಬಂದ್ವಿ. ಸುಮಾರು ಅಂದ್ರೆ ಒಂದು 6 ಗಂಟೆ 6:30 ಹಂಗೆ ಇಲ್ಲಿಗೆ ಬಂದ್ವಿ. ಬಂದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಹಾಕೊಂಡಿದ್ನಲ್ಲ, ಆ್ಯಕ್ಚುಲಿ ಅದು ಹೊಸ ಡ್ರೆಸ್ಸು, ಅದು 2 ದಿನದ ಹಿಂದೆ ತೊಗೊಂಡಿದ್ದು. ಕರೆಕ್ಟಾಗಿತ್ತು ಫಿಟ್ಟಿಂಗ್ ಮಾತ್ರ. ತುಂಬಾ ಖುಷಿ ಆಯಿತು ನಂಗೆ ಹಾಕೊಂಡಾಗ, ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅನಿಸ್ತು. ಇತ್ತೀಚೆಗೆ ನನಗೆ ಈ ಥರ ಡ್ರೆಸ್ಗಳು ಸ್ವಲ್ಪ ಜಾಸ್ತಿ ಇಷ್ಟ ಆಗ್ತಿತ್ತು, ಅದಕ್ಕೆ ಅದೇ ಥರದಲ್ಲಿ ತೊಗೊಂಡೆ. ಬಂದ್ಬಿಟ್ಟು ಫ್ರೆಶ್ ಅಪ್ ಆಗ್ತಿದ್ದೆ. ಇನ್ನು ಅಪ್ಪ ಅಮ್ಮ ಅಲ್ಲಿ ಕೆಲಸ ಇತ್ತು ಬೇಕ್ರಿಲಿ ಅಂತ ಅಂದ್ಬಿಟ್ಟು ಅವರು ಕೂಡ ಬೇಕ್ರಿಗೆ ಹೋದರು. ನಾನು ಏರ್ಸ್ನ ನಾನು ಏನಾರು ಬಿಟ್ಬಿಟ್ರೆ ಅದು ಬಂದ ಮೇಲೆ ಅದನ್ನು ಸಿಕ್ಬಿಡ್ಸೋದೇ ಒಂದು ದೊಡ್ಡ ಚಿಂತೆ ಆಗ್ಬಿಟ್ಟಿರುತ್ತೆ ನನಗಂತೂ. ಅದಕ್ಕೆ ಸಿಕ್ಕೆಲ್ಲ ಬಿಡಿಸ್ಬಿಟ್ಟು ಮತ್ತೆ ಮೇಲೆಲ್ಲ ಕಟ್ತೆ. ಇಲ್ಲಿ ನಾನು ಒಂದು egg curry recipe ತೋರಿಸ್ತಿದ್ದೀನಿ. ಇದನ್ನು ಆ್ಯಕ್ಚುಲಿ ಅದ್ರ ನಿನ್ನೆ ಅಂದರೆ ಸ್ಯಾಟರ್ಡೆ ನೈಟು ನಾನು ಶೂಟ್ ಮಾಡ್ಕೊಂಡಿದ್ದು. ಇದ್ರ ಮಧ್ಯೆ ಹಾಕೋಣ ಅಂತಂದ್ಬಿಟ್ಟು ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಅದು ಅವತ್ತು ಸ್ಯಾಟರ್ಡೆ ಯಾವುದು ಶೂಟ್ ಮಾಡಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಈ ಎಗ್ ಕರಿನ ತುಂಬಾ ಸಿಂಪಲಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದೇ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕು ನಾವು. ಅದಕ್ಕೆ ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು 2 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಬಿಡಿಸಿ ಹಾಕೊಳ್ತಿದ್ದೀನಿ, ಸ್ವಲ್ಪ ಶುಂಠಿ ಮತ್ತು ಇದಕ್ಕೆ ಪುದೀನ ಸೊಪ್ಪು. ಮೇಯ್ನ್ ಇದಕ್ಕೆ ಪುದೀನ ಸೊಪ್ಪೆ ತುಂಬ ಟೇಸ್ಟ್ ಕೊಡುತ್ತೆ. ಕೊತ್ತಂಬರಿ ಸೊಪ್ಪೇನು ಹಾಕೋಂಥ ಅವಶ್ಯಕತೆ ಇಲ್ಲ, ರುಬ್ಬೇಕಾದ್ರೆ ಪುದೀನ ಸೊಪ್ಪು ಹಾಕೊಂಡ್ರೆ ಸಾಕು. ನೀಟಾಗಿ ಸಣ್ಣದಾಗಿ ರುಬ್ಕೊಂಡಿದ್ದೀನಿ ಇವಾಗ. ನೆಕ್ಸ್ಟು ಈ ಚಾಪರ್ಗೆ ಒಂದೆರಡು ಟೊಮೊಟೊ ನಾನು ಚಾಪ್ ಮಾಡ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ಕಟ್ ಮಾಡಿ ಹಾಕ್ತಿದ್ದೀನಿ. ನೀವು ಬೇಕಾದ್ರೆ ಇದನ್ನು ಕೈಯಲ್ಲೂ ಕೂಡ ಸಣ್ಣದಾಗಿ ಹೆಚ್ಕೋಬೋದು. ನಾನಿವಾಗ ಅಷ್ಟು ಟೈಮ್ ಇರಲಿಲ್ಲ ಆವಾಗ ಅಲ್ಲಿ ಟೈಮಲ್ಲಿ ಅಂತಂದ್ಬಿಟ್ಟು ಈ ಚಾಪರ್ ಇತ್ತಲ್ಲ ಅಂತ ಚಾಪರಲ್ಲಿ ಸಣ್ಣದಾಗಿ ಅದನ್ನು ತುರ್ಕೊಂಡಿದ್ದೀನಿ. ಈ ಥರ ಚಾಪರ್ ಇದ್ಬಿಟ್ರೆ ತುಂಬಾ ಈಸಿ ಆಗುತ್ತೆ ಮನೇಲಿ ಏನಾರ ತರಕಾರಿಗಳು ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಅಂತಂದ್ಬಿಟ್ರೆ. ಆಮೇಲೆ ಮೊಟ್ಟೆ ಕೂಡ ಬಾಯ್ಲ್ಡ್ ಎಗ್ಗು ಬೇಯಿಸ್ಕೊಂಡಿದ್ದೆ ಎಲ್ಲನೂ. ಈಗ ಎಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ, ಇವಾಗ ಎಗ್ ಕರಿ ಮಾಡ್ತೀವಿ ಅಂತಂದರೆ ಇವಾಗ ನಾವು ಹೆಂಗೆ ಚಿಕನ್ ಲೆಗ್ ಪೀಸಲ್ಲೆಲ್ಲ ಮಾಡ್ತೀವಿ ಈ ಥರ.
ಒಂದೊಂದು ಲೈನ್ಸ್ ಹಾಕ್ತೀವಿ. ಅದೇ ರೀತಿ ಮಸಾಲೆ ಎಲ್ಲ ಚೆನ್ನಾಗಿ ಒಳಗಡೆ ಹೋಗಲಿ ಅಂತಂದ್ಬಿಟ್ಟು ಆ ಎಗ್ಸಿಗೂ ಕೂಡ ನಾನು ಚಾಕಲ್ಲಿ ಒಂದೊಂದು ಒಂದೊಂದು ಹೋಲ್ ಥರ ಮಾಡ್ಕೊಳ್ತಿದ್ದೆ, ಲೈನ್ಸ್ ಎಲ್ಲ ಹಾಕ್ಕೊಳ್ತಿದ್ದೆ ಅದಕ್ಕೆ. ಇದು ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಇವಾಗ ಮಸಾಲೆ ಎಲ್ಲ ರೆಡಿಯಾಗಿತ್ತಲ್ಲ, ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಖಾರ ಪುಡಿ ಮತ್ತು ಅರಿಶಿನ, ಆದಮೇಲೆ ಒಂದು ಸ್ವಲ್ಪ ಉಪ್ಪು. ಯಾಕೆ ಅಂತಂದರೆ ಇದನ್ನು ಇವಾಗ ಮೊಟ್ಟೆನ ಅಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮೊಟ್ಟೆನ ಇದ್ರೊಳಗಡೆ ಹಾಕ್ಬಿಟ್ಟು ಒಂದು 2 ನಿಮಿಷ ಬಾಡಿಸ್ಕೊಳ್ಳೋಕ್ಕೋಸ್ಕರ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಮೊಟ್ಟೆ ಒಳಗೂ ಕೂಡ ತುಂಬಾ ಚೆನ್ನಾಗಿ ರುಚಿ ಹಿಡಿದಿರುತ್ತೆ. ಅದಕ್ಕೋಸ್ಕರ ಫಸ್ಟು ನಾವು ಇದನ್ನು ಮಾಡ್ಕೋಬೇಕು. 2 ನಿಮಿಷ ಸಾಕು, ಜಾಸ್ತಿ ಏನು ಬೇಕಾಗಲ್ಲ ಇದಕ್ಕೆ. ಅಷ್ಟು ಒಂದು 3 ಖಾರ ಪುಡಿ, ಅರಿಶಿನ ಪುಡಿ, ಉಪ್ಪು ಹಾಕ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಬಿಟ್ಟು ಮೊಟ್ಟೆನ 2 ನಿಮಿಷ ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಸಾಕು. ಆ ಮೊಟ್ಟೆಗೂ ಚೆನ್ನಾಗಿ ಮಸಾಲೆ ಹಿಡಿದಿರುತ್ತೆ, ಉಪ್ಪು ಖಾರ ಎಲ್ಲ ಒಳಗಡೆ ಚೆನ್ನಾಗಿ ಹೋಗಿರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೊಳ್ಳೋದು. ನೀವು ಮಿಸ್ ಮಾಡದೆ ಟ್ರೈ ಮಾಡಿ ಮನೇಲಿ, ತುಂಬಾ ರುಚಿಯಾಗಿರುತ್ತೆ. ಈಗ ಮೊಟ್ಟೆ ಎಲ್ಲನೂ ಕೂಡ ನಾನು ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡೆ. ಮತ್ತು ಅದೇ ಕಡಾಯಿಗೆ ಆಯಿಲ್ ಹಾಕ್ಕೊಂಡು ಅಲ್ಲಿ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ, ಹಸಿ ಮಸಾಲೆ ಅಲ್ವಾ ಅದು, ಅದನ್ನು ಹಾಕಿ ಅದು ಹಸಿ ಸ್ಮೆಲ್ ಹೋಗೋವರೆಗೂ ನಾನು ಅದನ್ನು ನೀಟಾಗಿ ಬೇಯಿಸ್ಕೊಳ್ತಿದ್ದೀನಿ. ಇವಾಗ ಹುರ್ದು ಮಾಡೋದೇ ಬೇರೆ, ಈ ಥರ ಹಸಿಯಾದ ಇದನ್ನು ಹಾಕ್ಕೊಂಡು ಮಾಡೋದೇ ಬೇರೆ ಅಲ್ವ, ಅದಕ್ಕೋಸ್ಕರ ಹಸಿ ಸ್ಮೆಲ್ ಹೋಗಲಿ ಅಂತ ಅಂದ್ಬಿಟ್ಟು ಒಂದು 5 ನಿಮಿಷ ಅದನ್ನು ನಾನು ಚೆನ್ನಾಗಿ ಕುದಿಸ್ಕೊಳ್ತಿದ್ದೀನಿ. ಒಂದು 5 ನಿಮಿಷ ಅದು ಚೆನ್ನಾಗಿ ಕುದ್ದಿತ್ತು. ಈಗ ಇದಕ್ಕೆ ಇವಾಗ ನಾನು ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಟೊಮೆಟೊನ ಹಾಕ್ಕೊಂಡು ಆ ಟೊಮೆಟೊ ಸಾಫ್ಟ್ ಆಗೋವರೆಗೂ ನಾವು ಇದನ್ನು ಮತ್ತೆ ಬೇಯಿಸ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ಮಸಾಲೆ ಚೆನ್ನಾಗಿ ಬೆಂದ್ರೇ ಅದು ಮೊಟ್ಟೆಗೆ ಚೆನ್ನಾಗಿ ಹಿಡಿಯೋದು. ಯಾಕಂದರೆ ನಾನು ಮೊಟ್ಟೆ ಲಾಸ್ಟಲ್ಲಲ್ವ ಹಾಕೋದು, ಅದಕ್ಕೆ ಈ ಹಸಿ ಮಸಾಲೆ ತುಂಬ ಚೆನ್ನಾಗಿ ಬೇಯಬೇಕು. ಈಗ ನಾನು ಇದಕ್ಕೆ ಒಂದು 2 ಚಾಪ್ ಮಾಡ್ಕೊಂಡಿರೋ ಟೊಮೆಟೊ ಹಣ್ಣು ಹಾಕಿ ಆ ಟೊಮೆಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡಿದ್ದೀನಿ. ನಿಮ್ಗೆ ಏನಾರ ಅಂದರೆ ಏನಾರ ತಳ ಸೀತಿದೆ ಅಂತ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು, ಇಲ್ಲ ಅಂತಂದರೆ ಹಾಗೆ ಕೂಡ ಈ ಟೊಮೆಟೊ ಹಣ್ಣು ಸ್ವಲ್ಪ ನೀರು ಬಿಡುತ್ತೆ ಅಲ್ವಾ, ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ. ಇವಾಗ ಚೆನ್ನಾಗಿ ಟೊಮೆಟೊ ಹಣ್ಣು ಕೂಡ ಸಾಫ್ಟ್ ಆಗಿತ್ತು. ಇವಾಗ ಇದಕ್ಕೂ ಕೂಡ ಮಸಾಲೆ ಹಾಕೋಬೇಕಲ್ಲ, ಅದಕ್ಕೆ ಇವಾಗ ಇದಕ್ಕೆ ಫಸ್ಟು ಮಸಾಲೆಗೆ ಚಿಲ್ಲಿ ಪೌಡರ್ನ ಹಾಕೊಳ್ತಿದ್ದೀನಿ. ಒಂದು ಸ್ಪೂನ್ ಚಿಲ್ಲಿ ಪೌಡರು, ಅರ್ಧ ಧನಿಯಾ ಪೌಡರು, ರುಚಿ ಸ್ವಲ್ಪ ಗರಂ ಮಸಾಲೆ ಮತ್ತು ಚಿಕನ್ ಮಸಾಲೆ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇವಾಗ ನಮಗೆ ಗ್ರೇವಿ ಎಷ್ಟು ಬೇಕು ನಾವು ಅಷ್ಟು ವಾಟರ್ನ ಹಾಕೊಳ್ಳೋದು, ಅಂದರೆ ಗ್ರೇವಿ ಕನ್ಸಿಸ್ಟೆನ್ಸಿ ನಮಗೆ ಎಷ್ಟು ಬೇಕು ಅಷ್ಟಕ್ಕೆ. ಇವಾಗ ನಾನು ಇದನ್ನು ರೈಸಿಗೆ ಮಾಡ್ತಿರೋದ್ರಿಂದ ನಾವು 5 ಜನ ಕ್ವಾಂಟಿಟಿಲೇ ನಾನು ಮಾಡ್ಕೊಳ್ತಿರೋದು 5 ಜನಕ್ಕೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಗ್ರೇವಿನ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಿದ್ದೀನಿ. ಇವಾಗ ಅಷ್ಟು ಮಸಾಲೆ ಪದಾರ್ಥ ಎಲ್ಲನೂ ಹಾಕ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ ಅಂತ ಅಂದ್ಬಿಟ್ಟು ನಮಗೆ ಆ ಕುದೀತಿರ್ಬೇಕಾದ್ರೆ ಒಂದು ಫ್ಲೇವರ್ ಸ್ಮೆಲ್ ಬರುತ್ತೆ, ಎಷ್ಟು ಗಮ್ ಅಂತ ಇರುತ್ತೆ ಗೊತ್ತಾ. ನೆಕ್ಸ್ಟು ಅದು ಫ್ರೈ ಮಾಡ್ಕೊಂಡಿರೋ ಹೆಗ್ಗೆಲ್ಲನೂ ನಾನು ಅದರೊಳಗೆ ಹಾಕೊಂಡು ಒಂದೆರಡು ನಿಮಿಷ ಬೇಯಿಸ್ಕೊಳ್ತೀನಿ ಅಷ್ಟೇ. ಇಷ್ಟು ಮಾಡಿಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಿ. ಚಪಾತಿ ಜೊತೆ ಇರ್ಬೋದು, ರೊಟ್ಟಿ ಜೊತೆ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಎಗ್ಗೆಲ್ಲನೂ ಹಾಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಜಸ್ಟ್ 2 ಮಿನಿಟ್ಸ್ ಮಾತ್ರ ಬೇಯಿಸ್ಕೊಳ್ಳಿ. ಇದಕ್ಕೆ ನನಗೆ ಸ್ವಲ್ಪ ರುಚಿಗೆ ಉಪ್ಪು ಕಮ್ಮಿ ಅಂತ ಅನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇದನ್ನೊಂದು 2 ನಿಮಿಷ ಲಿಡ್ ಕ್ಲೋಸ್ ಮಾಡಿ ನಾನು ಬೇಯಿಸ್ಕೊಬಿಡ್ತೀನಿ. ಆದಷ್ಟೆಲ್ಲ ಈ ಥರ ಲಿಡ್ ಕ್ಲೋಸ್ ಮಾಡಿ ಬೇಯಿಸಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಅನ್ನೋದೊಂದು, ಅದಕ್ಕೋಸ್ಕರ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡೆ ತುಂಬಾ ಚೆನ್ನಾಗಿತ್ತು ಮಾತ್ರ.
ಲಾಸ್ಟಿಗೆ ಸ್ವಲ್ಪ ಗಾರ್ನಿಷ್ಗೆ ಅಂತಂದ್ಬಿಟ್ಟು ಇನ್ನೊಂದು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು ರೊಟ್ಟಿ ಜೊತೆ, ಚಪಾತಿ ಜೊತೆ ಅಥವಾ ದೋಸೆ ಜೊತೆ, ಅನ್ನದ ಜೊತೆ, ಯಾವುದ್ರ ಜೊತೆ ಬೇಕಾದರೂ ಈ ಥರ ಮ್ಯಾಚ್ ಆಗುತ್ತೆ ಮಾತ್ರ. ನಿಜವಾಗ್ಲೂ ಸಖತ್ತಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಬೇಕು. ಇವಾಗ ನಾನು ಇದನ್ನು ರೈಸ್ ಜೊತೆಗೆ ನಾನು ಸರ್ವ್ ಮಾಡಿ ತೋರಿಸ್ತಿದ್ದೀನಿ. ನನಗೆ ಈ ಥರ ಗ್ರೇವಿಗಳಲ್ಲೆಲ್ಲ ಈ ಚಪಾತಿ, ದೋಸೆ ಇದೆಲ್ಲದಕ್ಕಿಂತ ತಿನ್ನೋದಕ್ಕಿಂತ ಈ ಥರ ರೈಸ್ ತಿನ್ನೋಕೆ ನನಗೆ ಇಷ್ಟ ಆಗುತ್ತೆ. ಚಿಕನ್ ಗ್ರೇವಿ ಮಾಡಿದ್ರು ಅಷ್ಟೇ ನಾನು ರೈಸ್ ತಿನ್ನೋಕೆ ಇಷ್ಟಪಡ್ತೀನಿ. ಏನೋ ಒಂಥರ ನಮ್ಗಳಿಗೆಲ್ಲ ರೈಸು ಚಿಕ್ಕ ವಯಸ್ಸಿಂದ ತಿಂದು ತಿಂದು ರೂಢಿ ಆಗ್ಬಿಟ್ಟು ಬೇರೆ ಎಲ್ಲದಕ್ಕಿಂತ ಒಂದು ತುತ್ತು ರೈಸ್ ತಿಂದ್ಬಿಟ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಅಂತಾರಲ್ಲ, ಆ ಥರ. ಈ ಎಗ್ ಕರಿಗೂ ಅಷ್ಟೇನೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ರೈಸು. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ನಮ್ಮನೇಲೂ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂದರು.
Egg curry recipe ನೋಡ್ಕೊಂಡು ಬಂದ್ರಲ್ಲ, ಒಂದ್ಸಲ ಟ್ರೈ ಮಾಡಿ ಮಿಸ್ ಮಾಡ್ದೇನೆ. ಆ್ಯಕ್ಚುಲಿ ಅದನ್ನು ನಾನು ನಿನ್ನೆನೇ ಮಾಡ್ಕೊಂಡಿದ್ದು. ನೆನ್ನೆ ಯಾವುದೇ ರೀತಿ ಲಾಗ್ನ ನಾನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೋಸ್ಕರ egg curry ಮಾಡ್ತಿದ್ನಲ್ಲ ಅಂತ ಅಂದ್ಬಿಟ್ಟು ಅದನ್ನ ಯಾವ್ದಾದ್ರು ಲಾಗಲ್ಲಿ ಹಾಕಿದ್ರೆ ಆಗುತ್ತೆ ಹಾಗೆ ಮಧ್ಯಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ನೆನ್ನೆ ಶೂಟ್ ಮಾಡಿಕೊಂಡೆ. ಅದನ್ನು ಇವತ್ತಿನ ಲಾಗಲ್ಲಿ ಹಾಕ್ತೆ. ಯಾಕಂದ್ರೆ ಇವತ್ತಿನ ಲಾಗ್ ಅಷ್ಟೊಂದೆಲ್ಲ ಲೆಂತಿ ಆಗಿಲ್ಲ. ಯಾಕಂತಂದರೆ ಹೋಗಿ ಬರೋದೇ ನಮಗೆ ಟೈಮ್ ಆಗೋಯ್ತು. ಸುಮಾರಂದ್ರೂ ಮಧ್ಯಾಹ್ನ 1:30ಗೆ ನಾವು ಹೊರಟ್ವಿ. ಅಲ್ಲಿಗೆ ಹೋಗೋಷ್ಟರಲ್ಲಿ 3:30 ಆಗ್ಬಿಟ್ಟಿತ್ತು. ಮತ್ತೆ ಊಟ ಮಾಡಿಕೊಂಡು ರಿಟರ್ನು 4:30 ಹಂಗೆ ಹೊರಟ್ವಿ. ಇಲ್ಲಿಗೆ 7 ಗಂಟೆಗೆ ಬಂದ್ವಿ. ಇವಾಗ ಯಾರಿಗೂ ಊಟ ಮಾಡೋ ಅಂತ ಮನಸ್ಸೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಅದಕ್ಕೆ ನನ್ನ ತಮ್ಮನೂ ಕೂಡ ಏನೂ ತಿಂದಿರ್ಲಿಲ್ಲ ಅಲ್ವ, ಅವನು ಕೂಡ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ನಾವು ಇರಲಿಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಸಿಂಪಲ್ಲಾಗಿ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೀನಿ. ನಮ್ಮ ಅಮ್ಮನೂ ಕೂಡ ಊಟ ಬೇಡ ಅಂತಂದ್ರು. ಇನ್ನು ನಾವು ಮೂರೇ ಜನ ಅಲ್ವಾ, ಏನು ಸಾಂಬಾರೆಲ್ಲ ಏನು ಮಾಡೋದು ಅಂತಂದ್ಬಿಟ್ಟು ಸಂಡೇ ಅಲ್ವಾ ಅಂದ್ಬಿಟ್ಟು ಎಗ್ ರೈಸ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ಈ ಎಗ್ ರೈಸ್ recipe ನಾನು ಆಗಲೇ ಶೇರ್ ಮಾಡಿದ್ದೀನಿ. ಇನ್ನೊಂದ್ಸಲ ಡಿಫ್ರೆಂಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನೇನಾರ ಮಾಡಿದ್ರೆ ಪಕ್ಕ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ನಾರ್ಮಲಾಗಿ ಎಲ್ಲರೂ ಮನೇಲಿ ಹೇಗೆ ಎಗ್ ರೈಸ್ ಮಾಡ್ತಾರೆ ಅದೇ ರೀತಿ ಕೂಡ ನಾನು ಮಾಡ್ಕೊಳ್ತಿರೋದು. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗ್ಬಿಟ್ಟಿತ್ತು. ಇವಾಗ ಆಲ್ರೆಡಿ ನಿಜವಾಗ್ಲೂ ಟಯರ್ಡ್ ಆಗ್ಬಿಟ್ಟಿದೆ ಪಾಪ. ಅದರಲ್ಲೂ ನಮ್ಮ ಅಪ್ಪ ಅಮ್ಮ ಬಂದರು, ಬೇಕ್ರಿ ತುಂಬ ಕೆಲಸ ಇತ್ತು, ಅವರಿಬ್ರು ಕೂಡ ಹೋದರು. ಇನ್ನು ನಾನು ಒಬ್ಬಳೇ ಆದೆ ಮನೇಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಖಾಲಿಯಾಗಿತ್ತು. ಅದಕ್ಕೆ ಅದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಇಟ್ಕೊಬಿಟ್ರೆ ಯೂಸ್ ಆಗುತ್ತೆ ಅಲ್ವ ಮುಂದಕ್ಕೆ ಯಾವ್ದಕ್ಕಾದ್ರೂ ಅಂತಂದ್ಬಿಟ್ಟು ಬೆಳಿಗ್ಗೆನೆ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ ಪಲಾವ್ ಮಾಡ್ಬೇಕಾದ್ರೆ. ಬಟ್ ಅದಕ್ಕೆ ಸ್ವಲ್ಪ ಕಾಯಿ ಹಾಕಿ ರುಬ್ಬೇಕಾಗಿತ್ತು. ಅದಕ್ಕೆ ಬೇಡ, ಇನ್ನೊಂದ್ಸಲ ಯಾವಾಗ್ಲೂ ಮಾಡಿ ಇಟ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡಿ ಇಟ್ಕೊಳ್ತಿದ್ದೀನಿ. ಈ ಥರ ಸಣ್ಣ ಪುಟ್ಟ ಅಡುಗೆಗಳು ಮಾಡಬೇಕಾದ್ರೆ ಈ ಥರ ಸಣ್ಣ ಸಣ್ಣದಾಗಿ ಏನಾದರೂ ಒಂದು ರೆಡಿ ಇತ್ತು ಅಂತಂದರೆ, ಎಸ್ಪೆಷಲಿ ನಾವು ಜಾಸ್ತಿ ಎಲ್ಲ ಅಡುಗೆಗೂ ಯೂಸ್ ಮಾಡೋದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದು ಬಿಟ್ಟರೆ ಈ ಥರ ಕಾಯಿ ತುರಿ, ಸಾಂಬಾರುಗಳಿಗೆಲ್ಲ ಕಾಯಿ ತುರಿ ಸಾಮಾನ್ಯವಾಗಿ ಯೂಸ್ ಮಾಡೇ ಮಾಡ್ತೀವಿ ಅಲ್ವಾ. ಅದೆಲ್ಲ ರೆಡಿ ಇತ್ತು ಅಂತಂದರೆ ಅಡುಗೆ ಬೇಗ ಕ್ವಿಕ್ಕಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾವು ಸಾಂಬಾರಿಗೆ ಏನು ಹಾಕೋಕ್ಕೂ ಅಷ್ಟೊಂದು ಟೈಮ್ ಹಿಡಿಯಲ್ಲ, ಒಂದು ಈರುಳ್ಳಿ ಕಟ್ ಮಾಡ್ಕೊಬಿಡ್ಬೋದು ಒಂದು, ಬಟ್ ಕಾಯಿ ತುರಿದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು ಕಾಯಿನ ಫುಲ್ ಕಂಪ್ಲೀಟಾಗಿ ತುರಿದು ಇಟ್ಕೊಬಿಟ್ವಿ ಅಂತಂದರೆ ನಮಗೆ ಬೇಕಾದಾಗ ಯೂಸ್ ಮಾಡ್ಕೋಬೋದು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ, ನಾವು ಏನಾದ್ರು ಒಂದು ಪಲಾವ್ ಮಾಡ್ತೀವಿ ಅಥವಾ ಬೇರೆ ಏನಾದ್ರು ಮಾಡ್ತೀವಿ ಅಂತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತುಂಬಾ ಬೇಕಾಗುತ್ತೆ ನಮಗೆ. ಅದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಇಟ್ಕೊಬಿಟ್ವಿ ಅಂತಂದರೆ ಬೇಗನೆ ಕ್ವಿಕ್ಕಾಗಿ ಎಲ್ಲ ಆಗ್ಬಿಟ್ಟಿರುತ್ತೆ. ಆಲ್ರೆಡಿ ಫುಲ್ ಟಯರ್ಡ್ ಆಗಿದೆ ನಿಜ. ನನಗೆ ಅಡುಗೆ ಮಾಡೋಕ್ಕೂ ಮನಸ್ಸಿಲ್ಲ, ಊಟ ಮಾಡೋಕ್ಕೂ ಮನಸ್ಸಿಲ್ಲ.
ಬಟ್ ಹಾಗೆ ಖಾಲಿ ಹೊಟ್ಟೆಲಿ ಮಲಗಿಬಿಟ್ರೆ ಬೆಳಿಗ್ಗೆ ಬೆಳಿಗ್ಗೆ ಬೇಗನೆ ಹೊಟ್ಟೆ ಹಸ್ವಾಗ್ಬಿಡುತ್ತೆ. ಅದಕ್ಕೋಸ್ಕರ ಅಮ್ಮ ಏನಾರ ಸಿಂಪಲಾಗಿ ಎಗ್ ರೈಸ್ ಮಾಡ್ಕೊಬಿಡಿ ನೀವು ಮೂರು ಜನಕ್ಕೂ ಅಂತಂದರು. ಅದಕ್ಕೆ ರೈಸ್ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕಿ ಹಾಟ್ ಬಾಕ್ಸ್ ಇಟ್ಬಿಡ್ಬೇಕು. ಅವ್ರು ಇವತ್ತು ಬರೋದು ಲೇಟ್ ಆಗುತ್ತೆ, ನನಗಂತೂ ಅಷ್ಟೋ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಮಾಡಿಬಿಟ್ಟು ಹಾಟ್ ಬಾಕ್ಸ್ಗೆ ಇಟ್ಬಿಟ್ರೆ ಅವರು ಬಂದು ತಿನ್ಕೊಳ್ತಾರೆ, ನಾನು ಊಟ ಮಾಡ್ಕೊಂಡು ಮಲ್ಕೋಬೋದು. ಈ ಹಾಸನ್ ಮಂಡ್ಯ ಈ ಥರ ಟ್ರಾವೆಲ್ ಮಾಡೋದೇ ಸಖತ್ ಹಿಂಸೆ ಅಂತ ಅನ್ಸ್ಬಿಟ್ಟಿದೆ ಮಾತ್ರ. ಇವಾಗಂತೂ ನಾವು ಒಳ್ಳೆ ಪಕ್ಕದೂರಿಗೆ ಹೋಗಿ ಬಂದವ್ರ ಥರ ಹೋಗಿ ಬರ್ತಿದ್ದೀವಿ. ನಮಗೆ ಅನ್ಸುತ್ತೆ ಒಂದೊಂದ್ಸಲ ನಿಜವಾಗ್ಲೂ ನಾವೇನೋ ಹೋಗಿ ಬರ್ತಿರೋದು ಅಂತ ಅಂದ್ಬಿಟ್ಟು. ಈಗ ಬೆಳಗ್ಗೆ ಹೋಗೋದು ಸಂಜೆ ಬರೋದು, ಬೆಳಗ್ಗೆ ಹೋಗೋದು ಸಂಜೆ ಬರೋದು, ಆ ಥರ ಆಗೋಗ್ತಿದೆ ನಾವು. ಇಲ್ಲೆಲ್ಲೋ ಒಂದು ಪಕ್ಕದಲ್ಲಿ ಯಾವುದೋ ಒಂದು ಟೆಂಪಲ್ಗೋ ಏನ್ಕೋ ಹೋಗಿರೋ ಥರ ಫೀಲ್ ಆಗ್ತಿರುತ್ತೆ. ಸಖತ್ ಒಂಥರ ಬಂದ್ಮೇಲೆ ಟಯರ್ಡ್ ಅನ್ಸ್ತಿರುತ್ತೆ. ಹೋಗ್ಬೇಕಾದ್ರೆ ಏನೋ ಜೋಶಲ್ಲಿ ಹೊಂಟೋಗ್ಬಿಡ್ತೀವಿ, ಬಟ್ ಬಂದ್ಮೇಲೆ ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ ಅಂತ ಅನ್ಸೋ ಥರ ಫೀಲ್ ಆಗ್ತಿರುತ್ತೆ. ಅದಕ್ಕೆ ಇವಾಗ ಬೇಗ ಎಗ್ ರೈಸ್ ಮಾಡಿಟ್ಬಿಟ್ಟು ಊಟ ಮಾಡಿ ಮಲ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ಸ್ವಲ್ಪ ಬೇಕ್ರಿಗೂ ಹೋಗ್ಬಿಟ್ಟು ಬರಬೇಕು, ಸ್ವಲ್ಪ ಜಾಸ್ತಿ ಕೆಲಸ ಇದೆ ಅಂತ ಅಂತ ಇದ್ರು. ಅಂದರೆ ಏನು ಐಟಮ್ ಸ್ವಲ್ಪ ಬೆಳಿಗ್ಗೆ ಸ್ವಲ್ಪ ಮಾತ್ರ ಹಾಕಿದ್ದು ಬಂದು ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ರು. ಅದಕ್ಕೆ ಏನಾರು ಸ್ವಲ್ಪ ಕೆಲಸ ಇತ್ತು ಅಂತಂದರೆ ಬೇಕ್ರಿಗೆ ಹೋಗ್ಬಿಟ್ಟು ಬರಬೇಕು. ನೋಡೋಣ, ಫಸ್ಟ್ ಇದನ್ನು ಮುಗಿಸ್ಬಿಡ್ತೀನಿ, ಆಮೇಲೆ ಟೈಮ್ ಇತ್ತು ಅಂತಂದರೆ ಬೇಕ್ರಿಗೆ ಹೋಗ್ಬಿಟ್ಟು ಬರ್ತೀನಿ.
ನಾನು ಕೂಡ ಎಗ್ ರೈಸ್ಗೆ ಎಲ್ಲಾನು ರೆಡಿ ಮಾಡ್ಕೊಳ್ತಿದ್ದೆ. ನಮ್ಮ ಮನೇಲಿ ಈ ನಾನ್ ವೆಜ್ ಎಲ್ಲ ಮಾಡ್ಬೇಕಂದ್ರೆ ದೊಡ್ಡ ಹಿಂಸೆ ಏನು ಗೊತ್ತಾ, ಹೊರಗಡೆ ಮಾಡಬೇಕು, ಅದೊಂದೇ ಸ್ವಲ್ಪ ಹಿಂಸೆ ಆಗ್ತಿರುತ್ತೆ. ಇಲ್ಲಿ ಅಡುಗೆ ಮನೇಲೆ ಮಾಡೋದಾದ್ರೆ ಏನೋ ಒಂಥರ ಬೇಗ ಮುಗೀತು ಅಂತ ಅನ್ಸ್ಬಿಡುತ್ತೆ. ಬಟ್ ಹೊರಗಡೆ ಎಲ್ಲ ಐಟಮ್ಸ್ನ ನಾವು ಹ್ಯಾಂಡ್ ವಾಶ್ ಮಾಡಿ ಹ್ಯಾಂಡ್ ವಾಶ್ ಮಾಡಿ ತಗೋಗ್ಬೇಕು, ಮತ್ತೆ ತಂದು ಒಳಗಡೆ ಇಡಬೇಕು, ಏನೋ ಒಂಥರ ಹಿಂಸೆ. ಆದ್ರೂ ಏನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟೆ. ಸಾರಿ, ತಿಂಡಿ ಅಂದೆ, ಅಡುಗೆ ಎಲ್ಲನೂ ಮಾಡಿಟ್ಬಿಟ್ಟು ನನಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ಮಿಕ್ಕಿದೆಲ್ಲನೂ ಹಾಟ್ ಬಾಕ್ಸ್ಗೆ ಹಾಕಿಟ್ಟೆ. ಅವರು ಮನೆಗೆ ಬಂದು ತಿನ್ನೋಕ್ಕಾಗಲಿಲ್ಲ, ಬೇಕ್ರಿಗೆ ತಗೊ ಹೊಂಟೋದ್ರು. ಬೇಕ್ರಿಲೇ ಊಟ ಮಾಡ್ಕೊಂಡು ಬೇಗ ಸ್ವಲ್ಪ ಐಟಮ್ ಹಾಕ್ಬಿಟ್ಟು ಬರ್ತೀವಿ ಅಂತಂದ್ಬಿಟ್ಟು ಬೇಕ್ರಿಗೆ ತೊಗೊಂಡು ಹೊಂಟೋದ್ರು. ಸರಿ, ಯಾವಾಗಲೂ ಅಷ್ಟೇ ನಮ್ಮ ಮನೇಲಿ ಏನೇ ಅಡುಗೆ ಮಾಡಿದ್ರು ಹಾಟ್ ಬಾಕ್ಸ್ಗೆ ಹಾಕಿಡೋದಂತೂ ಪಕ್ಕ, ಯಾಕಂದರೆ ಸ್ವಲ್ಪ ಬಿಸಿ ಇದ್ರೆ ಚಂದ ಇರುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ನನಗೆ ಯಾಕೋ ಇವತ್ತು ಟಿವಿ ನೋಡಬೇಕು ಅನ್ಸ್ತಂತು. ಆಗಲೇ ಸುಮಾರು ದಿನ ಆಯಿತು ನನ್ನ ಅಮ್ಮನ ಮನೆಗೆ ಬಂದು, ಬಟ್ ಒಂದು ಸಲನೂ ನಾನು ಟಿವಿ ಹಾಕೊಂಡು ನೋಡಿದ್ದೇ ಇಲ್ಲ. ಯಾಕಂದರೆ ಅಷ್ಟು ಬ್ಯುಸಿ ಆಗ್ಬಿಟ್ಟಿದೆ ಎಡಿಟಿಂಗ್ ಅದು ಇದು ಅಂತ ಅಂದ್ಕೊಂಡು. ಇವತ್ತು ಯಾಕೋ ಟಿವಿ ನೋಡಬೇಕು ಅಂತ ಅನ್ಸು, ಅದಕ್ಕೋಸ್ಕರ ಟಿವಿ ಹಾಕೊಂಡು ನೋಡೋಣ ಅಂತಂದ್ಬಿಟ್ಟು ಟಿವಿ ಹಾಕ್ತಾ ಇದ್ದೆ. ಈ ಥರ ಏನಾದ್ರು ಅಪರೂಪದಾಗ ನೋಡ್ಬೇಕಾದ್ರೇ ಏನು ಚೆನ್ನಾಗಿರೋದು ಬರೋದೇ ಇಲ್ಲ, ಒಂದು ಮೂವಿ ಚೆನ್ನಾಗಿರೋದು ಬರಲ್ಲ. ನಂಗೆ ಆದಷ್ಟು ಈ ಸೀರಿಯಲ್ ಎಲ್ಲದಕ್ಕಿಂತ ಮೂವಿ ನೋಡೋಕ್ಕೆ ಒಂಥರ ಚಂದ ಅಂತ ಅನಿಸ್ತಾ ಇರುತ್ತೆ. ಈಗ ಡಬ್ಬಿಂಗ್ ಮೂವೀಸ್ನೆಲ್ಲ ಕನ್ನಡಕ್ಕೆ ಡಬ್ ಮಾಡಿ ಹಾಕ್ತಿರ್ತಾರೆ ಅಲ್ವಾ, ಏನೋ ಒಂಥರ ಹೊಸ ಹೊಸದಾಗಿರುತ್ತೆ, ಅದನ್ನೆಲ್ಲ ನೋಡೋಕೆ ಚೆನ್ನಾಗಿರುತ್ತೆ. ಆಮೇಲೆ ಅದರ ಹೊಸ ಕನ್ನಡದಲ್ಲಿ ರಿಲೀಸ್ ಆಗಿರುವಂಥ ಮೂವೀಸ್ ಎಲ್ಲ ಈ ಸಂಡೇ ಟೈಮಲ್ಲಿ ಹಾಕ್ತಾರಲ್ವಾ, ಅದನ್ನೆಲ್ಲ ನೋಡೋಕೆ ಒಂಥರ ಖುಷಿ ಆಗ್ತಿರುತ್ತೆ. ಬಟ್ ನಾನು ಯಾವಾಗ ಟಿವಿ ಹಾಕಿದ್ರು ಅಷ್ಟೇ ಚೆನ್ನಾಗಿರೋ ಮೂವೀಸೇ ಬರಲ್ಲ. ಅದೇ ನಾನು ಏನಾದ್ರು ಬ್ಯುಸಿ ಇದ್ದ ಟೈಮಲ್ಲಿ ಯಾರು ಟಿವಿ ಹಾಕೊಂಡಿರ್ತಾರಲ್ಲ, ಆವಾಗ ಎಷ್ಟೇ ಚೆನ್ನಾಗಿರೋ ಮೂವೀಸ್ ಬಂದಿರುತ್ತೆ. ಅದಕ್ಕೆ ನಂಗೆ ಟಿವಿ ಹಾಕೋಕ್ಕೆ ಬೇಜಾರು. ಅದಕ್ಕೆ ಯಾವುದೋ ಒಂದು ಚಾನಲ್ ಹಾಕೊಂಡು ಊಟ ಎಲ್ಲ ಮುಗಿಸ್ಕೊಳ್ತಿದ್ದೆ. ಇವತ್ತಿಗೆ ನನ್ನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವು ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.